ಹುಲಗುಮ್ಮನಹಳ್ಳಿಯಲ್ಲಿ ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮ. ಚಿಂತಾಮಣಿ ತಾಲ್ಲೂಕಿನ ಕೈವಾರ ಹೋಬಳಿ ಮಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಲಗುಮ್ಮನಹಳ್ಳಿ ಗ್ರಾಮದಲ್ಲಿ ಕೃಷಿ ವಿಶ್ವವಿದ್ಯಾಲಯ, ಬೆಂಗಳೂರು ಹಾಗೂ ರೇಷ್ಮೆ ಕೃಷಿ ಮಹಾವಿದ್ಯಾಲಯ, ಕುರುಬೂರು ವತಿಯಿಂದ ರೇಷ್ಮೆ ಕೃಷಿಯಲ್ಲಿ BSc ಅಂತಿಮ ಪದವಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಕೃಷಿ ಅನುಭವ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ರೇಷ್ಮೆ ಕೃಷಿ ಮಹಾವಿದ್ಯಾಲಯದ ಪ್ರಾಧ್ಯಾಪಕಿ ಡಾಕ್ಟರ್ ಸೌಂದರ್ಯ ರವರು ಮಾತನಾಡಿ, ರೇಷ್ಮೆ ಕೃಷಿಯನ್ನು ವಿಶೇಷವಾಗಿ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ರೇಷ್ಮೆ ಕೃಷಿಕರ ನಿಜವಾದ ಜೀವನ, ವಿಧಿ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳಲು, ತಾವು ಕಲಿತದ್ದನ್ನು ನೇರವಾಗಿ ಕ್ಷೇತ್ರದಲ್ಲಿ ಅಳವಡಿಸಲು, ರೈತರೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಲು ಈ ಕಾರ್ಯಾನುಭವವು ಒಂದು ಉತ್ತಮ ವೇದಿಕೆಯಾಗುತ್ತದೆ. ಆದ್ದರಿಂದ ವಿದ್ಯಾರ್ಥಿಗಳು ಹೆಚ್ಚಿನದನ್ನು ಕಲಿಯಲು ಸಾಧ್ಯವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸಾವಯವ ಕೃಷಿ ಮಹತ್ವ ಮತ್ತು ಪ್ರಯೋಜನಗಳು, ಕಾಂಪೋಸ್ಟೀಕರಣ, ಜೀವಾಮೃತ, ಬೀಜಾಮೃತ, ಪಂಚಗವ್ಯ ಮಾಡುವ ವಿಧಾನದ ಬಗ್ಗೆ ಪ್ರಾತ್ಯಕ್ಷಿಕೆ ತೋರಿಸಿ, ನಾಟಕದ ಮೂಲಕವೂ ರೈತರಿಗೆ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಪ್ರಾಧ್ಯಾಪಕರಾದ ಡಾಕ್ಟರ್ ಶುಭಶ್ರೀ, ಡಾಕ್ಟರ್ GM Chaitra, ಗ್ರಾಮದ ಮುಖಂಡರಾದ ಪಿಲ್ಲಣ್ಣ, ಶಿವಣ್ಣ, ಮುನಿಯಪ್ಪ, ನರಸಿಂಹಮೂರ್ತಿ, ಗಿರೀಶ್ ಬಾಬು, ಚನ್ನಕೇಶವ, ವಿದ್ಯಾರ್ಥಿಗಳಾದ ಅಭಿಜಿತ್, ಅಪ್ರೀನ್ ತಾಜ್, ಅಕ್ಷಿತ್, ಅಭಿಷೇಕ್, ಅನನ್ಯ, ಎಂ. ಅಮಿತ್, ಆಕಾಶ್, ಅಭಿಷೇಕ್ ದೊಡ್ಡಮನಿ, ಅಂಕಿತಾ, ಅನುಶ್ರೀ, ಅಮಿತ್, ಅಂದಾನಗೌಡ, ಭವ್ಯಶ್ರೀ ಸೇರಿದಂತೆ ಹಲವರು ಹಾಜರಿದ್ದರು.
ವೆಜಿಟೇಬಲ್ಸ್, ಫ್ಲವರ್ಸ್ ಎಲ್ಲ ಬೆಳೆಯೋದು ಅಂತ. ಇದು ಕೊಳವೆ ಬಾವಿ ಮರುಪೂರಣ ಮಾದರಿ. ಇದರಲ್ಲಿ ಯಾವ್ಯಾವ ಥರ ಇರುತ್ತೆ ಅಂತ.
ನೆಕ್ಸ್ಟ್ ದುಡ್ಡು ಇರುತ್ತೆ ಅದು ಕಟ್ಟಿ ಅದನ್ನು ಬೆಳೆ ಮೇಲೆ ಅವರು ಸರ್ಕಾರ ಅಂತ ರೈತರು ತಗೋಬಹುದು. ಓಕೆ, ಇದು ಬಂದ್ಬಿಟ್ಟು ಕೃಷಿ ಮಾರಾಟ ವಾಹಿನಿ ಸರ್. ಕೃಷಿ ಮಾರಾಟ ವಾಹಿನಿಯಲ್ಲಿ ಬಂದ್ಬಿಟ್ಟು ಸರ್ ರೇಟ್ ಬರ್ತದೆ ಸರ್. ಇಂತಿಷ್ಟು ಕ್ರಾಪಿಂದ ಈ ರೇಟ್ ಬರ್ತದೆ, ಇನ್ನು ಮಾರ್ಕೆಟ್ ಅಲ್ಲಿ ಯಾವ ರೇಟ್ ಇದೆ ಅಂತೇಳಿ ಈ ಏನು ಸರ್ಕಾರದ ಮಾರುಕಟ್ಟೆ ಒಂದು ವೆಬ್ಸೈಟ್ ಅಲ್ಲಿ ಗೊತ್ತಾಗುತ್ತೆ ಸರ್. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ರೈತರಿಗೆ ಉಪಯುಕ್ತವಾಗುವ mobile app sir. Sir market
ಅದು ಬಹಳ ಇಂಪಾರ್ಟೆಂಟ್.
sir. ಏನಂತ ಸರ್, ಫಸ್ಟ್ ಬಂದು ಅಗ್ರಿಮೆಂಟ್ ಸರ್. ಇದರಲ್ಲಿ ನಾವು ಏನಂತ ರೈತರಿಗೆ ರೇಟು, ಆಮೇಲೆ ಯಾವ ಈಗ ಇದು ಸ್ಕೀಮ್ ಬಂದಿದೆ, ಈ ತರ ನಾವೆಲ್ಲ ಇದರಲ್ಲಿ ನೋಡ್ಬೋದು ಸರ್. ನೆಕ್ಸ್ಟ್ ಬಂದ್ಬಿಟ್ಟು ಈ ಮಾರುಕಟ್ಟೆ ಸರ್. ಈ ಮಾರುಕಟ್ಟೆ ಅಂದ್ರೆ ಆನ್ಲೈನ್ ಮಾರುಕಟ್ಟೆ ಸರ್. ಆನ್ಲೈನ್ ಮಾರುಕಟ್ಟೆಯಲ್ಲಿ ನಾವು APMC.
ವಿಷದಿಂದ ಅದನ್ನ ನೀವು ಯೂಸ್ ಮಾಡ್ಬೋದು. ಅದಕ್ಕೆ ಜಾಸ್ತಿ ಗುಣ ಏನು ಮೆಡಿಕಲ್ ರೀಸನ್ಸ್ ಇಂದ ಅದನ್ನ ಇನ್ನ ಯೂಸ್ ಮಾಡ್ತಾರೆ. ಈಗ ಇಲ್ಲಿ ನೋಡ್ಬೋದು, ಅದು ಯಾವ ತರ ಎಷ್ಟು
ನಡಿ ನಡಿ ಸ್ವಲ್ಪ ಮುಂದಕ್ಕೆ ನಡಿ.
ವಿಧಾನಗಳು ಎಷ್ಟು, ಅಂದ್ರೆ ಎಷ್ಟು ಪ್ರಭೇದಗಳು ಇದಾವೆ ಅಂತ ನಾವು ಇಲ್ಲಿ ತೋರಿಸ್ತೀವಿ. ಅದರೊಳಗಡೆ ಮೂಲವಾಗಿ ನಾವು ತಳುವೆ ಜೇನನ್ನ ಜಾಸ್ತಿ ಸಾಕಾಣಿಕೆ ಮಾಡ್ಬೇಕು, ಇಳುವರಿ ಜಾಸ್ತಿ ಇರೋದ್ರಿಂದ.
ನೆಕ್ಸ್ಟ್. ಹಾಂ ಹಾಂ, ಆ ಕಡೆ ಆ ಕಡೆ.